ರಮಣಿಯಾದಳು ಹರನ ವರದಲ್ಲಿ ಪಾಂಡುತನಯನಿಗೆ ದ್ರೌಪದಿ ರಮಣಿಯಾದಳು. ಓ ಓ. ಎಲ್ರಿಗೂ ನಮಸ್ಕಾರ. ಕುಮಾರವ್ಯಾಸ ಭಾರತದಲ್ಲಿ ಆದಿಪರ್ವದಲ್ಲಿ ಬರುವಂತಹ ಕಥಾಭಾಗ ಇದು. ದ್ರೌಪದಿಯ ಸ್ವಯಂವರ ಡಿಸೆಂಬರಲ್ಲಿ ಮುಗಿಸಿದ್ವಿ. ಅವಳ ಮದುವೆ ಮಾಡೋದಕ್ಕೆ ಒಂದು ವರ್ಷ ಕಾಯಬೇಕಾಯ್ತು. 25ನೇ ಇಸ್ವಿ, ಇವಾಗ ಫೆಬ್ರವರಿ 13ನೇ ತಾರೀಕಿಗೆ ಬಂದಿದ್ದೀವಿ. ಬೇಕಾದ ಅದೆಲ್ಲ ಮದುವೆ ಬೇಕಾದಂತಹ ತಯಾರಿ ಆಗಬೇಕಾದ್ರೆ ಸಮಯ ಬೇಕಲ್ವಾ? ಹುಡುಗ ಗೊತ್ತಾಗಿ ಹೋಗಿದೆ. ಪಾಂಚಾಲ ಮಹಾರಾಜನು ಕೂಡ ಎಲ್ಲ ರಾಜರನ್ನು ಕರೆಸಬೇಕು ಇವಾಗ ಮದುವೆಗೆ. ಹಾಗಾಗಿ ಸಮಯ ತೊಗೊಂಡಿದ್ದೀವಿ.
ಎಂಗೇಜ್ಮೆಂಟ್ ಆಯಿತು. 24ರಲ್ಲಿ ಎಂಗೇಜ್ಮೆಂಟ್ ಆಯಿತು.
ಹಾಂ, ಎಂಗೇಜ್ಮೆಂಟ್ ಏನಾಗಿಲ್ಲ ಅವತ್ತು, ಬರೀ ಹಾರ ಹಾಕಿರೋದು ಅಷ್ಟೇ.
25ರಲ್ಲಿ ಅದೇ ಒಂಥರ ಎಂಗೇಜ್ಮೆಂಟ್ ಥರ ಅಲ್ಲ.
ಅದೇ, ಹ್ಞೂ ಆಯಿತು, ಎಂಗೇಜ್ಮೆಂಟೇ ಆಯಿತು. ಹಾಂ, ಹಾರ ಹಾಕಿ ಒಪ್ಕೊಂಡಾಗಿದೆ. ಅವರು ಪಾಂಡವರು ಅಂತ ಗೊತ್ತಿಲ್ಲ, ಇವತ್ತು ಗೊತ್ತಾಗುತ್ತೆ ಕಥಾಭಾಗದಲ್ಲಿ. ಅವರು ಶೂರ ವೀರ, ಒಳ್ಳೆ ನೋಡೋಕ್ಕೆ ತುಂಬ ಸ್ಮಾರ್ಟಾಗಿದ್ದ ಅರ್ಜುನ ಮತ್ಸ್ಯಯಂತ್ರವನ್ನು ಭೇದಿಸದ. ದ್ರೌಪದಿಗೂ ಸಂತೋಷ ಆಗಿದೆ, ಸಖಿಯರಿಗೂ ಸಂತೋಷ ಆಗಿದೆ. ಹೂವಿನ ಹಾರವನ್ನು ಹಾಕೋದು, ಅವನನ್ನು ಕ್ಷೇಮವಾಗಿ ಇಟ್ಕೋಬೇಕು ಅಂತ ಅನೇಕ ಸೈನಿಕರನ್ನೆಲ್ಲ ಸುತ್ತಮುತ್ತ ಸೇರಿಸಿ ಅವನಿಗೆ ರಕ್ಷಣೆಯನ್ನು ಮಹಾರಾಜ ಪಾಂಚಾಲ ಮಾಡಿಸ್ತಾನೆ. ಅಲ್ಲಿಗೆ ಕಥಾಭಾಗ ನಿಲ್ಲಿಸ್ಬಿಟ್ಟಿದ್ದೀವಿ. ಆಮೇಲೆ ಮುಂದೇನಾಯಿತು, ಮುಂದಿನ ಕಥಾಭಾಗವನ್ನು ನಮ್ಮ ಕುಮಾರವ್ಯಾಸನ ವಾಣಿಯಲ್ಲೇ ನಾವು ಇವತ್ತು ಕೇಳಲಿದ್ದೀವಿ. ಬಂದನೀತನೋ ಗತಿಯ ಗರುವಿಕೆಯಿಂದ ತರುಣಿಯ ಹೊರೆಗೆ ಮಾನೀನೆಂದು ಕರೆದನೋ, ಸತಿ ಸಹಿತ ತಿರುಗಿದನು ವಹಿಲದಲ್ಲಿ. ಇಂದು ಮುಖಿಯನೋ ಕುಂಭಕಾರನ ಮಂದಿರದ ಹೊರಗೆ ಇರಿಸಿ ಫಲುಗುಣ ಫಲುಗುಣ ಬಂದು ಮೈ ಇಕ್ಕಿದನು ಕುಂತಿಯ ಚರಣ ಕಮಲದಲ್ಲಿ.
ಎಲ್ಲ ರಕ್ಷಣೆಯನ್ನು ಅರ್ಜುನನಿಗೆ ಪಾಂಚಾಲ ಮಹಾರಾಜ ಕೊಡ್ತಾನೆ. ಅಮ್ಮ ಬಂದಿರಲ್ಲ ಅಲ್ಲಿ ಅವತ್ತು. ಅವಳು ಅಮ್ಮ ಅಲ್ಲೇ ಕುಂಬಾರರ ಮನೆಯಲ್ಲಿ ಇರ್ತಾಳೆ. ಅವಳಿಗೆ ಹೇಳಬೇಕಲ್ವ ಈ ವಿಚಾರ ಎಲ್ಲ. ಹಾಗಾಗಿ ಹಾರ ಹಾಕಿದ ಮೇಲೆ ಬಾ ಹೋಗೋಣ ಅಂತ ಕೈ ಹಿಡ್ಕೊಂಡು ಅರ್ಜುನ ಹೊರಡ್ತಾನೆ. ಸರಿ, ಹಾರ ಹಾಕಾಗಿದೆ ಅಂದಮೇಲೆ ಅವನು ನನ್ನ ಗಂಡ ಅಂತ ಅವಳು ಗೊತ್ತೇ ಇದೆ. ಅವಳು ಕೂಡ ಸಂತೋಷದಿಂದ ಅವನ ಜೊತೆ ಬರ್ತಾಳೆ. ಯಾರು ಅಂತಾನೆ ಗೊತ್ತಿಲ್ವಲ್ಲ, ತಿಳ್ಕೊಬೇಕಾದ್ರೆ ಅವಳಿಗೂ ಕುತೂಹಲ ಇದೆ. ಬಾ ಅಂತ ಕರ್ಕೊಂಡು ಬರ್ತಾನೆ. ಅವಳನ್ನು ಹೊರಗಡೆ ನಿಲ್ಲಿಸ್ತಾನೆ. ಕುಂಬಾರನ ಮನೆಯ ಹೊರಗಡೆ ಆಕೆಯನ್ನು ನಿಲ್ಲಿಸ್ಬಿಟ್ಟು ಅರ್ಜುನ ಒಳಗಡೆ ಬರ್ತಾನೆ. ತಾನು ಒಬ್ಬನೇ ದಬಕ್ಕಂತ ಒಳಗಡೆ ಹೋಗಲ್ಲ, ಹೊರಗೆ ನಿಲ್ಲಿಸಿ ಬಂದು ತಾಯಿಗೆ ನಮಸ್ಕಾರವನ್ನು ಮಾಡ್ತಾನೆ. ಒಳಗಡೆ ಬಂದು ಯಾರು ಬಂದಿದ್ದಾನೆ? ಅರ್ಜುನ, ಇನ್ಯಾರೂ ಬಂದಿಲ್ಲ. ಅವರೆಲ್ಲರೂ ನಿಧಾನವಾಗಿ ಬಂದಿದ್ದಾರೆ, ಒಳಗಡೆನೇ ಇದ್ದಾರೆ ಎಲ್ಲರೂ. ನಿಧಾನಕ್ಕೆ ಇವಳನ್ನು ಕರ್ಕೊಂಡು ಅರ್ಜುನ ಬರ್ತಾನೆ. ಯಾಕೆಂದರೆ ತಾಯಿಗೆ ನಮ್ಮಲ್ಲಿ ಉಪನಿಷತ್ತು ಕೂಡ ಪ್ರಥಮ ಸ್ಥಾನ ಕೊಟ್ಬಿಟ್ಟಿದೆ ಅಲ್ವಾ. ಹೇಳ್ತಾನೆ ಸುಭಾಷಿತಕಾರ, 10 ಜನ ಉಪಾಧ್ಯಾಯರಿಗಿಂತ ಒಬ್ಬ ಆಚಾರ್ಯ ಗೌರವದಲ್ಲಿ ಅಧಿಕ ಅಂತ. 100 ಜನ ಆಚಾರ್ಯರಿಗಿಂತ ಒಬ್ಬ ತಂದೆ ಗೌರವದಲ್ಲಿ ಅಧಿಕನಾಗ್ತಾನೆ. ಆದರೆ 1000 ಜನ ತಂದೆಯರಿಗಿಂತ ಒಬ್ಬ ತಾಯಿ ಗೌರವದಲ್ಲಿ ಅಧಿಕಗಳಾಗ್ತಾಳೆ. ತಾಯಿಗೆ ಸ್ಥಾನ, ಮಾತೃದೇವೋ ಭವ ಆದಮೇಲೆ ಪಿತೃದೇವೋ ಭವ ಇರೋದು ನಮ್ಮ ಉಪನಿಷತ್ತು ವಾಕ್ಯ. ಹಾಗೆ ಸಾಹಸ ಮತ್ತು ಸಾಧನೆಗೆ ಸ್ಫೂರ್ತಿ ಕೊಡುವಂತಹ ಸಂಜೀವಿನಿ ಯಾರು ಅಂದರೆ ತಾಯಿ ಅಂತ. ತಂದೆಯನ್ನು ಕಳ್ಕೊಂಡಂತಹ ಮಕ್ಕಳನ್ನ ತಾಯಿಯಾದಂತಹ ಅವಳು ಎಷ್ಟು ಸೊಗಸಾಗಿ ಸಾಕಿದಾಳೆ ಅನ್ನೋದನ್ನು ನಾವು ಮಹಾಭಾರತದಲ್ಲಿ ಉದ್ದಕ್ಕೂ ಹೋಗ್ತೇವೆ. ಕುಂತಿಯ ಒಂದು ಸಾಮರ್ಥ್ಯವನ್ನು ಮುಂದಿನ ಪದ್ಯದಲ್ಲಿ ಕವಿ ಹೇಳ್ತಾ ಹೋಗ್ತಾನೆ. ಆಯಿತು, ಅರ್ಜುನ ಬಂದ, ತಾಯಿಗೆ ನಮಸ್ಕಾರ ಮಾಡ್ದ. ಅವಳು ಸದಾಕಾಲ ಏನು ಯೋಚನೆ ಮಾಡ್ತಿರ್ತಾಳೆ ಅಂದರೆ, ನಮ್ಮ ಮಕ್ಕಳು ಕಾಲ ಮೇಲೆ ನಿಂತ್ಕೋಬೇಕು, ಅವ್ರಿಗೆ ಪ್ರಾಪ್ತ ವಯಸ್ಸಲ್ಲಿ ಮದುವೆ ಮಾಡಬೇಕು, ಅದು ತಾನೇ ಆ ತಾಯಿ ಹಂಬಲ ಇದ್ದೇ ಇರುತ್ತೆ ಯಾವಾಗಲೂ. ಆಶೀರ್ವಾದ ಮಾಡಿದಾಳೆ. ಅರ್ಜುನ ಹೇಳ್ತಾನೆ, ಅಮ್ಮ ತಾಯೇ ಭಿನ್ನವೋ ಇಂದು ಧರಣಿ ರಾಯರೆಲ್ಲರ ಗೆಲಿದು ತಂದನು ನಾಯಕವನನುಪಮಿತ ಮೌಲ್ಯವನು ಅಮಲ ಮೌಕ್ತಿಕವ ಗೆಲಿದು ತಂದೆನು ತಾಯೇ ಚಿತ್ತೈಸಿದಿರೇ ಕಡೆವಾಯಿದಳೋ ತನಿ ಹರುಷದಲ್ಲಿ ಲೇಸಾಯಿತು ಐವರು ಕೂಡಿ ಭೋಗಿಪುದು ಎಂದಳ ಕುಂತಿ. ಅಮ್ಮ, ಇವತ್ತು ಒಂದು ಒಳ್ಳೆ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ, ಎಲ್ಲ ರಾಜರನ್ನು ಗೆದ್ದುಬಿಟ್ಟೆ, ಒಂದು ಶ್ರೇಷ್ಠವಾದಂತಹ ಮುತ್ತನ್ನು ತಂದಿದ್ದೀನಿ ಅಂತ ಹೇಳ್ದ. ಮೌಕ್ತಿಕ ಅಂದರೆ ಮುತ್ತು, ಅದು ಮೌಲ್ಯಯುತವಾದಂತಹ ಮುತ್ತು, ಸಾಧಾರಣವಾದ ಮುತ್ತಲ್ಲ, ಅದು ನಾಯಕ ರತ್ನ ಅಂತ ಹೇಳ್ತಾ ಇದ್ದಾನೆ. ಅಮ್ಮ ಕೇಳಿಸ್ಕೊಂಡ್ಯಾ ನಾನು ಹೇಳಿದ್ದು ಅಂತಂದ. ತುಂಬ ಆನಂದವಾಯ್ತಂತೆ, ಇಷ್ಟು ಸಂತೋಷದ ಸುದ್ದಿ ಮಗ ತಂದಿದ್ದಾನೆ ಅಂತ ಅವಳು ಬಾಯ್ ಬಾಯ್ ಬಿಟ್ಕೊಂಡು ಮಗನನ್ನು ನೋಡಿ ಹಾರೈಸಿ ಸಂತೋಷವನ್ನು ಪಡ್ತಾ, ಭಾಳ ಒಳ್ಳೆಯದಾಯ್ತಪ್ಪ, 5 ಜನ ಹಂಚ್ಕೊಂಬಿಡಿ. ದಿನ ಭಿಕ್ಷಾನ್ನ ತಂದು ಕೊಡ್ತಾಯಿದ್ರಲ್ವ, ಆ ಭಿಕ್ಷಾನ್ನವನ್ನೇ ಮಕ್ಕಳಿಗೆಲ್ಲ ಹಾಕ್ತಾಯಿದ್ದಿದ್ದವಳು. ಏನೋ ಒಳ್ಳೆ ಊಟ ಸಿಕ್ಕಿರ್ಬೋದು ಅಂದ್ಕೊಂಡ್ಳು ಅವಳು, ನಿನ್ನೇನು ತಂದಿರ್ತಾನವನು, ಒಳ್ಳೆ ಊಟ ಇವತ್ತು ತಂದಿರ್ಬೋದು, ಯಾಕಂದರೆ ಈ ಊರಲ್ಲಿ ದೊಡ್ಡ ಫಂಕ್ಷನ್ ನಡೀತಿದೆ ಅಂತ ಕುಂತಿಗೂ ಗೊತ್ತಿತ್ತಲ್ಲ, ಎಲ್ಲರೂ ಹೋಗಿದ್ರಲ್ಲ ಅದು ಮದುವೆಗೆ, ಮದುವೆ ಅಂತಲೇ ಹೋಗಿದ್ದಿದ್ದು, ಸ್ವಯಂವರ ಅಂದರೆ ಮದುವೆ ಅಂತಾನೆ, ಅಲ್ಲಿಗೆ ಹೋಗಿರ್ತಾರಲ್ವ, ಏನೋ ಊಟ ಮಾಡ್ಕೊಂಡು ಬಂದಿರ್ಬೋದು, ಅದನ್ನೇ ಹೇಳ್ತಿರ್ಬೋದು ಅಂತ ಅವಳು ಅಂದ್ಕೊಂಡ್ಳು. ಆ ತಾಯಿಯ ಒಂದು ಮನಸ್ಸು ಎಷ್ಟು ಪರಿಶುದ್ಧವಾಗಿತ್ತು ಅಂದರೆ, ಮಕ್ಕಳಿಗೆ ತಂದೆ ಇಲ್ಲದ ಕೊರತೆಯನ್ನು ನೀಗಿಸ್ತಾಳೆ ಕುಂತಿ, ಅವರಿಗೆ ಮಾರ್ಗದರ್ಶನವನ್ನು ಮಾಡ್ತಾಳೆ, ಪಾಂಡವರ ದಿಕ್ಸೂಚಿಯೇ ಆಗಿರ್ತಾಳೆ ಕುಂತಿದೇವಿ. ಹಾಗಾಗಿ ಅಂತಹ ಮೇಧಾವಿಯಾದಂತಹ ಕುಂತಿಯನ್ನು ಕುಮಾರವ್ಯಾಸ ಎತ್ತುತ್ತಾನೆ ಇವಾಗ. ಮೂರು ಜನ ಇರ್ತಾರಂತೆ, ಮೂರು ವಿಚಾರ ಇರುತ್ತೆ: ಅಲ್ಪ ಆಯಸ್ಸು, ದಾರಿದ್ರ್ಯ ಮತ್ತು ಸಂತಾನಹೀನತೆ ಅಂತ. ಅತ್ಯಂತ ಮೇಧಾವಿಗಳಾದಂಥವರು ಈ ಮೂರರ ಪೈಕಿ ಯಾವುದಾದರೂ ಒಂದು ಕೊರತೆಗೆ ಸಿಕ್ಕೇ ಇರ್ತಾರೆ ಅಂತ ಹೇಳತ್ತೆ ಸುಭಾಷಿತ. ದಾರಿದ್ರ್ಯ ಬಂದಿದೆ ಇವತ್ತು, ತುಂಬ ಕಷ್ಟ. ಅದು ಪರದೇಶ, ಪರಕೀಯರು, ಗೊತ್ತು ಗುರಿ ಇಲ್ಲ, ಸಾಮರ್ಥ್ಯವುಳ್ಳಂತಹ ಮಕ್ಕಳು, ಯಮನ ಅಂಶ, ಇಂದ್ರನ ಅಂಶ, ವಾಯುವಿನ ಅಂಶ, ಅಶ್ವಿನಿ ದೇವತೆಗಳ ಅಂಶದಿಂದ ಅವತರಿಸಿರುವವರು ಮಕ್ಕಳು 5 ಜನ, ಧೀರಾದಿ ಧೀರರು. ಹೊಟ್ಟೆಗಿಲ್ಲದೆ ಭಿಕ್ಷೆ ಬೇಡುವಂತಹ ಪರಿಸ್ಥಿತಿ ಬಂದಿದೆ. ಅಂತಹ ಪರಿಸ್ಥಿತಿಯಲ್ಲೂ ಕೂಡ ತಾಯಿ ಮಕ್ಕಳನ್ನು ತುಂಬ ಸರಿಯಾದ ಮಾರ್ಗದಲ್ಲಿ ಕರ್ಕೊಂಡು ಹೋಗ್ತಾಳೆ. ಅಂತಹ ಕುಂತಿಯ ಧೈರ್ಯ ಮತ್ತೊಬ್ಬ ಹೆಣ್ಣಿಗಿಲ್ಲ ಅಂತ ಕುಮಾರವ್ಯಾಸ ಹೇಳ್ತಾನೆ. ತುಂಬ ಆನಂದ ಆಯಿತು. ಸಂತೋಷವಾಗಿ ಇದ್ದಾಗ ಏನಾಗುತ್ತೆ, ಒಳ್ಳೆಯದೇ ಮಾತಾಡೋದು ನಾವು. ಆಯ್ತಪ್ಪ ಎಲ್ಲರೂ ಹಂಚ್ಕೊಂಬಿಡಿ ಅಂತಂದ್ಲು. ಅರ್ಜುನ ಏನಂದ, ಏನೇ ಹಸ ಹಸಾದವೆನುತ್ತ ಕಮಲಾನನೆಯ ಹೊಡವಂಡಿಸಿದ ನವ್ವೆಗೆ. ತನುಜ ತನುಜ ನೀ ತಂದ ಅಮಲ ಮೌಕ್ತಿಕವು ಇದೆಯೋ ಶಿವ ಶಿವ ಎನ್ನುತ್ತ ತನಗೆ ನುಡಿ ತೊದಲಿಸಿತಲ. ನೀವಿನಿಬರು ಉಪಭೋಗಿಸುವುದು ಎಂದೆನು ವನಿತೆ ಐವರಿಗೆ ಅರಸಿಯೇ ಲೇಸು ಲೇಸೆಂದಳ ಕುಂತಿ. ಐದು ಜನ ಹಂಚ್ಕೊಂಡಿಯಮ್ಮ, ಬಹಳ ಸಂತೋಷ ಅಂತ ಹೇಳಿಬಿಟ್ಟು ಹೊರಗಡೆ ನಿಂತಿದ್ದಾಳಲ್ಲ ದ್ರೌಪದಾದೇವಿ, ಅವಳನ್ನ ಕರ್ಕೊಂಬಂದು ಅತ್ತೆಗೆ ನಮಸ್ಕಾರ ಮಾಡಿಸ್ಬಿಟ್ಟು ನೀನು ಪ್ರಣಾಮವನ್ನು ಮಾಡಿಸ್ಬಿಟ್ಟು ಕಣ್ಬಿಟ್ಟು ನೋಡ್ತಾಳೆ ಹುಡುಗಿ, ಅಮಲ ಮೌಕ್ತಿಕ ಇದ, ಅಯ್ಯೋ ಕಂದ ಎಂಥ ಕೆಲಸ ಮಾಡಿಬಿಟ್ನಪ್ಪ, ಶಿವ ಶಿವ, ಹೇಳ್ದೆ ಕೇಳದೆ ಸುಮ್ಮನೆ ಹೀಗೆ ಮಾತಾಡ್ಬಿಟ್ನಲ್ಲ, ಹೇಳಿ ನೋಡಲೇ ಇಲ್ವಲ್ಲ ಏನನ್ನುವೆ, ಹಾಂ ತೊದಲಿಸಿತಲ್ಲ ನನ್ನ ಬಾಯಲ್ಲಿ ಬಂದಿದ್ದು ತೊದಲು ನುಡಿ ಅಲ್ವಾ, ಆಕಸ್ಮಿಕವಾಗಿ ಬಂದ್ಬಿಟ್ಟಿದೆ ಅಲ್ವಾ, ಅಯ್ಯೋ ಅಯ್ಯೋ ಐದು ಜನಕ್ಕೆ ಒಬ್ಬಳೆ ಹೆಂಡ್ತಿನ, ಒಬ್ಳಾಗಕ್ಕೆ ಸಾಧ್ಯ, ಇದೇನಿದು ಎಂತಹ ಮಾತಾಗೋಯ್ತಲ್ಲ ನಂದು ಅಂತೇಳಿ ಪಶ್ಚಾತ್ತಾಪದಲ್ಲಿ ಮುಳುಗ್ತಾಳೆ ಕುಂತಿ. ಅರ್ಜುನ ಹೇಳ್ತಾನೆ, ಜನನೀ ತಪ್ಪದು ನಿಮ್ಮ ನುಡಿಯೇ, ಈ ವನಜಮುಖಿ ಎಮ್ಮೈವರಿಗೆ ಸತಿ ವಿನುತ ಗುರುವಚನಾಂಬುನಿಧಿ ಮಕ್ಕಳಿಗೆ ಅಲಂಘ್ಯವಲೇ ಜನನೀ ನಿಮ್ಮ ನುಡಿ ಈ ನುಡಿ ತಪ್ಪದೋ ಏನೇ. ಯುಧಿಷ್ಠಿರ ನೃಪತಿ ಪಾರ್ಥನ ಕನಲಿದನು, ಕಲಿ ಭೀಮನು ಅಲ್ಲ ಅಲ್ಲ ಎಂದನು, ನಕುಲ ಸಹದೇವರು ಅನುಚಿತವು ಇದು ಎಂದರರ್ಜುನಗೆ.
ಕುಂತಿ ಶೂರಸೇನ ಅಥವಾ ಆರ್ಯಕ ಅನ್ನುವ ತಂದೆಗೆ ಹುಟ್ಟಿದವಳು. ತಾಯಿಯ ಹೆಸರು ಮಾರೀಷೆ ಅಂತ. ಅವಳ ಹುಟ್ಟಿದ ಹೆಸರು ಪೃಷ ಅಂತ. ಕುಂತಿ ಭೋಜನ ಸಾಕು ಮಗಳಾಗಿ ಅವಳು ಕುಂತಿ ಅಂತ ನಾಮಧೇಯ ಆಗುತ್ತೆ. ಪೃಥೆ ಅಂದರೆ ಭೂಮಿ ಅಂತ. ಭೂಮಿ ಎಷ್ಟು ಭಾರ ತಾಯಿ ಅಂತ ಹೇಳ್ತಾರೆ. ಭಾರದಲ್ಲಿ ತಾಯಿಗಿಂತ ಇನ್ನೊಂದು ವಸ್ತು ಇಲ್ಲ ಅಂತ ಆಧ್ಯಾತ್ಮಿಕ ಹೇಳುತ್ತೆ. ಅಂತಹ ಭಾರವಾದ ತೂಕವಾದ ಮಾತು ಅವಳದ್ದು. 9 ಜನ ತಮ್ಮಂದಿರು, 4 ಜನ ತಂಗಿಯರೊಳಗೆ ಪೃಥೆಗೆ. ಮದುವೆ ಆಗುವ ಮೊದಲೇ ಚಿಕ್ಕ ಮಗುವನ್ನೇ ದತ್ತು ಕೊಟ್ಬಿಡ್ತಾನೆ. ಹಾಗಾಗಿ ಅವಳು ಕುಂತಿ ಭೋಜನ ಮನೆಯಲ್ಲಿ ಬೆಳೀತಾ ಹೋಗ್ತಾಳೆ. ವಸುದೇವನಿಗೆ ತಂಗಿಯವಳು, ಹಾಗಾಗಿ ಕೃಷ್ಣನಿಗೆ ಸೋದರತ್ತೆ. ಇವಳ ಜೀವನ ಎಷ್ಟು ದುರ್ಭರ ಮಹಾಭಾರತ ಹೇಳುತ್ತೆ. ಮದುವೆಯಾಗುವ ಮೊದಲು ದೂರ್ವಾಸರ ವರವನ್ನು ಪಡೆದು ಕರ್ಣನನ್ನು ಹಡೆದು ಬಿಟ್ಟು ಬಸವಳಿದವಳು. ತನ್ನನ್ನು ಹಡೆದೊಡನೆ ದತ್ತು ಕೊಟ್ಟಿದ್ದರಿಂದ ತಂದೆ ತಾಯಿಯರ ಪ್ರೀತಿಯನ್ನು ಕಳೆದುಕೊಂಡಳು. ಅವಳ ಮಗ ಕರ್ಣನಿಗೂ ಅದೇ ಪರಿಸ್ಥಿತಿ ಆಯಿತು. ಕೃಷ್ಣಂದಿನ್ನೇದು ಜೈಲಲ್ಲಿ ಹುಟ್ಟಿ ಎಲ್ಲೋ ಬೆಳೆದ, ತಂದೆ ತಾಯಿ ಜೊತೆ ಬೆಳೆದಿದ್ದಾನ. ಕರ್ಣ, ಕೃಷ್ಣ, ಕುಂತಿ ಎಲ್ಲ ಕಕಾರ ನೋಡ್ರಿ, 3 ಜನರ ವಿಚಾರ ಹಾಗೇ ಇದೆ ಮಹಾಭಾರತದಲ್ಲಿ. ಮಹಾಪರಾಕ್ರಮಿಯಾದಂತಹ ವಸುದೇವನಿಗೆ ತಂಗಿಯಾಗಿ, ಕುರುಕುಲ ತಿಲಕನಾದ ವಿಚಿತ್ರ ವೀರ್ಯನ ಸೊಸೆಯಾಗಿ, ಭುಜಬಲ ಪರಾಕ್ರಮದಿಂದ ಕುರುವಂಶದ ಕೀರ್ತಿಯನ್ನು ದಿಗ್ ದಿಗಂತಕ್ಕೆ ಹರಡಿದ ಪಾಂಡುವಿನ ಮಡದಿಯೇಕೆ. ಪಂಚ ಪಾಂಡವರಿಗೆ ತಾಯಿ. ಆದರೆ ರತಿ ಸುಖವಿಲ್ಲ, ಸುಖ ಪಡದ ಜನ್ಮ ಅದು. ಘೋರ ವೈಧವ್ಯ ಕಲಿತಿದ್ದು ಕಲಿಸಿದ್ದು ಜೀವನದಲ್ಲಿ ಅಪಾರವಾದಂತಹದ್ದು. ನೋವು, ನುರಿ, ದುರ್ಬತೆ ಎಲ್ಲದಕ್ಕೆ ಮಹಾಪ್ರತೀಕದಂತೆ ಕುಂತಿ ಇರ್ತಾಳೆ. ಪಾಂಡವರ ಆತ್ಮಬಲ, ಭಾರತದ ವೀರ ಮಹಿಳೆ, ಅಖಂಡ ಮಹಾಭಾರತ ಕಾವ್ಯದ ಕಥಾನಾಯಕಿ ಯಾರಪ್ಪ ಅಂದರೆ ಕುಂತಿದೇವಿ. ಕುಂತಿಯಿಂದ ಶ್ರೇಷ್ಠವಾದಂತಹ ಒಂದು ಹೆಣ್ಣಿನ ಪಾತ್ರ ಮಹಾಭಾರತದಲ್ಲಿ ಇಲ್ಲ. ಅಂತಹ ಕುಂತಿ ಆಡಿದ ಮಾತು ತಪ್ಪೋದಕ್ಕೆ ಸಾಧ್ಯವೇ ಇಲ್ಲ. ತಪ್ಪದು ಈ ನುಡಿ, ಈ ಮಾತನ್ನು ನಾವು ಯಾರೂ ತಪ್ಪಿಸೋದಕ್ಕೆ ಸಾಧ್ಯವೇ ಇಲ್ಲ. ಜನಪದ ಸಾಹಿತ್ಯ ಹೇಳುತ್ತೆ, ಉಂಗೂರ ಉಡದಾರ ಮುರಿದರೆ ಮಾಡಿಸಬಹುದು, ಮಡದಿ ಸತ್ತರೆ ತರಬಹುದು, ಹಡೆದಂಥ ತಾಯಿ ಎಲ್ಲಿ ಸಿಕ್ಕಾಳ? ಎಲ್ಲಿ ತಾಯಿ ಸಿಕ್ಕತ್ತೆ? ತಾಯಿಗೆ ಅಂತಹ ಒಂದು ಅಮೂಲ್ಯವಾದಂತಹ ಗೌರವ ಇದೆ. ಜನನಿ ತಪ್ಪದು ನಿಮ್ಮ ನುಡಿ, ನಿಮ್ಮ ಮಾತು ತಪ್ಪೋದಕ್ಕೆ ಸಾಧ್ಯವೇ ಇಲ್ಲ. 5 ಜನಕ್ಕೆ ಅವಳೇ ನಮಗೆ ಹೆಂಡತಿ. ನೀನು ಗುರುವೆಯೂ ಅಧಿಕವಾದಂಥವಳು, ಗುರು ವಚನವನ್ನು ನಾನು ದಾಟೋನಲ್ಲ, ಆದ್ದರಿಂದ ನಿನ್ನ ಮಾತನ್ನು ನಾವು ದಾಟೋದಿಲ್ಲ ಅಂದ ಅರ್ಜುನ.
ಮಾತೃದೇವೋ ಭವ ಹೌದು, ಮಾತೃಭ್ಯೋ ನಮಃನೂ ಹೌದು. ಆದ್ದರಿಂದ ನೀನು ಹೇಳಿದರೆ ನಾನು ತಪ್ಪೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಪಾರ್ಥ ಹೇಳಿದಾಗ ಧರ್ಮರಾಜ ಹೇಳ್ದ, ಅಲ್ಲ ಸರಿ ಇಲ್ಲ ಇದು ಅಂದ. ಭೀಮನೂ ಅಲ್ಲ, ಒಲ್ಲೆ ಇದು ಸರಿ ಇಲ್ಲ ಅಂತ ಅವನು ಅಂದ. ಅವನಿಗೊಂದು ಮದುವೆ ಆಗಿದೆಯಲ್ಲ, ಗೊತ್ತಿದೆ ಅಲ್ವಾ, ಹಿಡಿಂಬಿ ಮದುವೆ ಆಗೋಗ್ಬಿಟ್ಟಿದೆ, ಘಟೋತ್ಕಚ ಹುಟ್ಟಿದ್ದಾನೆ, ಮೊದಲೇ ಆಗಿದೆ ಅದು. ಅದು ವ್ಯಾಸರ ಒಂದು ಪೂರ್ವ ಚರಿತ್ರೆ ಅದು. ಈಗ ಹೇಳಿದ್ರೆ ಭೀಮನೂ ಒಪ್ತಾ ಇಲ್ಲ, ನಕುಲ ಸಹೋದರರು ಅನುಚಿತ ಇದು, ಉಚಿತ ಅಲ್ಲ, 5 ಜನ ಮದುವೆ ಮಾಡ್ಕೊಳ್ಳೋದು ಸರಿಯಲ್ಲ ಅಂತಂದರು. ಸಂಸಾರ ಸುಖದ ಮೂಲವೇ ಪ್ರೀತಿಯ ಸಹಚರ್ಯ ಆಗಬೇಕು. ಅದೇ ಇಲ್ಲದೆ ಹೋದ್ರೆ, ಪ್ರೀತಿನೇ ಇಲ್ಲದೆ ಹೋದ್ರೆ ಹೇಗೆ ಮದುವೆ ಮಾಡ್ಕೊಳ್ಳೋದು? ನಾವು ಬೇಕಾಗಿಲ್ಲ ಅಂತಂತೀಯಾರು ಎಲ್ಲರೂ ಸೇರಿಕೊಂಡು. ಆದರೆ ಅರ್ಜುನ ಪಟ್ಟು ಹಿಡಿದಿದ್ದಾನೆ, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ. ಅಮ್ಮ ಹೇಳಿದಾಳೆ, ನಾವು ಅದನ್ನು ಮಾಡಲೇಬೇಕು, ಅಮ್ಮನ ಮಾತನ್ನು ಮೀರೋದಕ್ಕಾಗಲ್ಲ ಅಂತ ಪಟ್ಟು ಹಿಡಿದ ಅರ್ಜುನ. ಮಾತೃವಚನವು ಅಲಂಘ್ಯವಿದೋ ವಿಖ್ಯಾತ ಪದ್ಧತಿ ಲೋಕಯಾತ್ರಾ ಭೀತಿಯಲಿ ಭಯವೇಕೆ ಧರ್ಮ ರಹಸ್ಯ ನಿಷ್ಠರಿಗೆ ಏತಕೆ ಲೋಕಾನುಸರಣೆ ವಿಧೂತ ಕಿಲ್ಬಿಷವಾವುದು ಅದು ಧರ್ಮಾತಿಶಯವು ಇಹ ಪರಕ್ಕೆ ಕಡುಹಿತವೋ ಎಂದನಾ ಪಾರ್ಥ. ಧರೆಯಲ್ಲಿ ಪ್ರತ್ಯಕ್ಷವಾಗಿರುವ ತಾಯಿ, ತಂದೆ, ಗುರುಗಳು, ಈ ಮೂರು ದೇವತೆಗಳನ್ನು ಸೇವಿಸುವಂತಹ ಪರಮಹಿತದಿಂದ ಈ ತ್ರಿವರ್ಗದವನ್ನು ಪೊರೆವ ನರರಿಗೆ ಪರೋಕ್ಷದಲ್ಲಿ ಹರಿ ವಿರಿಂಚಿ ವೃಷಧ್ವಜರ ದಾಕ್ಷಿಣ್ಯವಿಂದೇನು ಅಂತ ಕವಿ ವರ್ಣನೆ ಮಾಡ್ತಾನೆ. ಹರಿಹರ ಬ್ರಹ್ಮಾದಿಗಳು ಕೂಡ ತಾಯಿಯ ಮಾತಿನಂತೆ ನಡೆದಂತಹ ಮಕ್ಕಳಿಗೆ ಶಿಕ್ಷೆ ಕೊಡೋಲ್ಲ. ಅಮ್ಮ ಹೇಳಿದಾಳೆ, ಮುಗೀತು, ನಮ್ಮ 5 ಜನಕ್ಕೆ ಅವಳೇ ಹೆಂಡತಿ. ಆದ್ದರಿಂದ ಸತ್ಯ ಯಾವತ್ತೂ ಸುಳ್ಳಾಗೋದಕ್ಕೆ ಸಾಧ್ಯವಿಲ್ಲ. ಸತ್ಯ ಎಷ್ಟು ಭಾರ ಹೇಗಿದೆ ಅಂದರೆ, 1000 ಅಶ್ವಮೇಧವನ್ನು ತೂಗಿದರೆ ಒಂದು ಕಡೆ ಸತ್ಯವನ್ನು ಇಟ್ಟರೆ ಸತ್ಯವೇ ಹೆಚ್ಚಾಗತ್ತೆ ಅಂತ. ಅಶ್ವಮೇಧ ಯಾಗದ ಪುಣ್ಯಕ್ಕಿಂತ ಜಾಸ್ತಿ ಸತ್ಯ. ನಿತ್ಯ ನೇಮಗಳೇಕೆ ಮತ್ತೆ ಪೂಜೆಗಳೇಕೆ ನೆತ್ತಿ ಬೋಳೇಕೆ ಜಡೆಯೇಕೆ ವದನದಿ ಸತ್ಯ ಉಳ್ಳವಗೆ ಸರ್ವಜ್ಞ. ಸತ್ಯ ಇರುವವರಿಗೆ ಯಾವುದು ಬೇಕಾಗಿಲ್ಲ. ಸತ್ಯ ತೂಗೋದಕ್ಕೆ ಸಾಧ್ಯವಿಲ್ಲ. ಸತ್ಯ ಹರಿಶ್ಚಂದ್ರ ಇವತ್ತು ಕೂಡ ನಮಗೆ ಉದಾಹರಣೆಯಾಗಿ ಯಾಕೆ ಉಳಿದಿದ್ದಾನೆ? ಅವನು ಇಡೀ ಜೀವನದಲ್ಲಿ ಒಮ್ಮೆನೂ ಸುಳ್ಳು ಹೇಳಲಿಲ್ಲ. ಎಷ್ಟು ವಿಧ ವಿಧವಾಗಿ ವಿಶ್ವಾಮಿತ್ರರು ಕಾಟಲೆ ಕಷ್ಟ ಕೋಟಲೆ ಕೊಟ್ಟರು, ಕಡೆಗಳಿಗೆಯಲ್ಲೂ ಹೆಂಡತಿ ತಲೆ ಕಡಿಯುವಾಗಲೂ ಹೇಳಿದ್ರು. ಈಗಲೂ ನಿನ್ನ ಹೆಂಡತಿನ ಬಿಡ್ತೀನಿ, ಕೊಲ್ಲಬೇಡ, ನಿನ್ನ ಮಗನ ಬದುಕಿಸ್ತೀನಿ, ನಿನ್ನ ರಾಜ್ಯ ಕೊಡ್ತೀನಿ, ನನ್ನ ಮಕ್ಕಳು ಮದುವೆ ಮಾಡ್ಕೊ. ಇಲ್ಲ, ಮಾಡ್ಕೊಳ್ಳಲ್ಲ ನಾನು, ನೀವು ಹೇಳಿದ ಮಾತಿಗೆ ತಲೆ ಬೊಗ್ಸೋದು ಇಲ್ಲ, ನನ್ನ ಹೆಂಡತಿ ಹೋದ್ರೆ ಹೋಗಲಿ ಅಂತ ಅವಳು ತಲೆ ಕಡ್ದ. ಏನಾಯಿತು? ಪ್ರಪಂಚಕ್ಕೆ ದಿವ್ಯ ದರ್ಶನವನ್ನು ಮಾಡಿಸ್ತಾ ಹರಿಶ್ಚಂದ್ರ ಮಹಾರಾಜ. ಒಬ್ಬರೇ ಇಬ್ಬರೇ, ಮುರಹರಂ ಬಂದನು, ಅಬ್ಜಾಸನಂ ಬಂದನು, ಅಮರರವರಂ ಬಂದನು, ಅಗಜಾಪಿತಂ ಬಂದನು, ಒಂದೇ ಎಲ್ಲ ದೇವತೆಗಳು ಬರ್ತಾರೆ. ಸರ್ವದೇವರು ಬಂದರು, ಅಪ್ರತಿಮ ದೇವಾದಿದೇವ ಪಂಪಾವಿರೂಪಾಕ್ಷ ನಡೆಗೆ. ರಾಘವಾಂಕ ಹೇಳ್ತಾನೆ, ಎಲ್ಲ ದೇವತೆಗಳು ಕತ್ತು ಕಡ್ದದ ಅಲ್ಲಿಂದ ಬಂದರಂತೆ. ಶಿವ ಪಾರ್ವತಿಯರ ದರ್ಶನ ಅಷ್ಟೇ ಆಗಲಿಲ್ಲ, 33 ಕೋಟಿ ದೇವತೆಗಳು ಬರ್ತಾರೆ. ಸತ್ಯಕ್ಕೆ ಆ ಬೆಲೆ ಇದೆ. ಆ ಸತ್ಯವನ್ನು ನಾವು ಇವತ್ತು ಬಿಡೋದಕ್ಕೆ ಆಗೋದಿಲ್ಲ. ತಾಯಿ ಅನ್ನೋಳು ಏನು ಬರೀ ತಾಯಿ ಅಲ್ಲ, ಹಡದ ತಾಯಿ ಅಷ್ಟೇ ಅಲ್ಲ, 9 ತಿಂಗಳು ಹೊತ್ತು ಹೆತ್ತು ತುತ್ತು ಕೊಟ್ಟು ಮುತ್ತಿಟ್ಟು ನಮ್ಮನ್ನು ಸಾಕಿದ್ದಷ್ಟೇ ಅಲ್ಲ, ಅವಳು ಓರ್ವ ಆದರ್ಶ ಶಿಕ್ಷಕಿ ಅಂತಂದ. ಆ ಶಿಕ್ಷಣದಲ್ಲಿ ಬೆಳೆದಂತಹ ನಾವು ಅವಳನ್ನು ಪ್ರತ್ಯಕ್ಷ ದೇವತೆ ಅಂತ ಹೇಳಬೇಕು. ಹಾಗಿರಬೇಕಾದ್ರೆ ಅದು ಇಹ ಪರಕ್ಕೆ ಶ್ರೇಷ್ಠವನ್ನೇ ಮಾಡುತ್ತೆ, ಶ್ರೇಷ್ಠವನ್ನೇ ಮಾಡುತ್ತೆ. ಮಾತೃ ವಚನವು ಅಲಂಘ್ಯವು, ದಾಟಕ್ಕಾಗೋದಿಲ್ಲ. ಇದು ಲೋಕದಲ್ಲಿ ಎಲ್ಲೆಲ್ಲೋ ಇರ್ಬೋದು, ನಮಗೇನು ಭಯ ಇಲ್ಲ, ಇದು ಧರ್ಮದ ರಹಸ್ಯ, ನಾವು ನಿಷ್ಠರಾಗಿದ್ದೀವಿ, ಆದ್ದರಿಂದ ನಾವು ಇದರಲ್ಲಿ ಯಾವ ಪಾಪವೂ ನಮಗೆ ಬರೋದಿಲ್ಲ, ಆದ್ದರಿಂದ ಎಲ್ಲರೂ ಒಪ್ಕೋಬೇಕು ಅಂತ ಎಲ್ಲರನ್ನ ಒಪ್ಪಿಸುವ ಪ್ರಯತ್ನ ಅರ್ಜುನ ಮಾಡಿದ. ಇನ್ನೊಂದು ಮಾತನ್ನು ಇಲ್ಲಿ ಕುಮಾರವ್ಯಾಸ ಇಡ್ತಾನೆ ಮುಂದಿನ ಪದ್ಯದೊಳಗಡೆ. ಮಾಡದಿರಿ ಸಂದೇಹಗಳ ಖಯ ಕೋಡಿ ಇದರೊಳಗಿಲ್ಲ, ಧರ್ಮದ ಮೂಡಿಗೆಯೊಳ್ ಅಂಬಿರಲಿ, ಬಹಿರಂಗದಲ್ಲಿ ಬಳಸದಿರಿ, ಗೂಡು ಹಲವಿಧ ಪಕ್ಷಿಯೊಂದಿದೆ ಇದನಾಡಬಾರದು ಸಾಕು, ಚಿಂತಿಸಬೇಡಿ ನೀವು ಎಂದು ಅನಿವರನು ತಿಳುಹಿದನು ಕಲಿಪಾರ್ಥಗ. ಪಾರ್ಥ ಹೇಳಿದ, ಅರ್ಜುನ ಹೇಳಿದ, ಮಾಡದಿರಿ ಸಂದೇಹಗಳ, ನೀವೆಲ್ಲ ಯೋಚನೆ ಮಾಡಬೇಡಿ. ಅಣ್ಣನಿಗೆ ಮತ್ತು ತಮ್ಮಂದಿಗೆ ಎಲ್ರಿಗೂ ಹೇಳ್ತಾನೆ ಅರ್ಜುನ, ಸಂದೇಹ ಮಾಡಬೇಡಿ, ಇದರಲ್ಲಿ ಏನೂ ತಪ್ಪಿಲ್ಲ.
ಕಾಲಾಯ ತಸ್ಮೈ ನಮಃ. ಕಾಲವೇ ನಮಗೆ ಪಾಠ ಹೇಳ್ಕೊಡತ್ತೆ. ಬಿಲ್ಲು ಹೊಡೆಯೋದಕ್ಕೆ ಯಾರಿಗೂ ಆಗದೇ ಇದ್ದಾಗ ನನಗಾಯಿತು. ಆ ಕಾಲ, ಆ ಟೈಮ್ ಏನಿದೆ ಅದು ನಮಗೆ ಜಯವನ್ನು ಕೊಟ್ಟಿದೆ. ಯಾರಿಗೂ ಆಗದೇ ಇರೋ ಕೆಲಸ ನಮ್ಮ ಕೈಲಾಗಿದೆ ಅಂದರೆ ಆಕೆ ನಮಗೆ ಆಗಲೇಬೇಕು ಅಂತ ವಿಧಿ ನಿಯಮ ಇತ್ತು. ಅಮ್ಮ ಗೊತ್ತಿಲ್ಲದೆ ಹೇಳಿದ್ರು ಕೂಡ ನಮ್ಮ 5 ಜನಕ್ಕೆ ಅವಳೇ ಹೆಂಡತಿ ಆಗಬೇಕು ಅನ್ನೋದು ವಿಧಿ ನಿಯಮ. ಇದನ್ನು ಬಾಯ್ಬಿಟ್ಟು ಹೇಳಬೇಕಾಗಿಲ್ಲ. ಇದು ಧರ್ಮ ಸೂಕ್ಷ್ಮ. ಧರ್ಮ ಅನ್ನೋದು ಬಹಳ ಸೂಕ್ಷ್ಮ. ಅದನ್ನು ಹೇಳ್ತಾನೆ, ಧರ್ಮದ ಮೂಡಿಗೆಯಳು ಅಂಬಿರಲಿ, ಅಂಬುದ್ರು ಬಾಣ, ಯಾವುದೋ ಮಾತು ಹೊರಗಡೆ ಬರಬಾರ್ದು. ಇದು ಧರ್ಮ ಸಂಕಟ ಅಲ್ಲ, ಧರ್ಮದಿಂದ ನಡೆಯುವಂತಹ ರೀತಿ. ಆದ್ದರಿಂದ ನೀವು ಯಾರೂ ಯೋಚನೆ ಮಾಡಬೇಡಿ, ಬಹಿರಂಗದಲ್ಲಿ ಬಳಸದಿರಿ. ನಮ್ಮಮ್ಮ ಮಾಡಿ ತಪ್ಪು ತಪ್ಪು ಅಂತ ಹೇಳಬೇಡಿ, ಹೊರಗಡೆ ಹೇಳಬೇಡಿ, ಒಳಗಡೆ ಇರಲಿ ಮಾತು. ಹೌದು, ಅಮ್ಮ ಹೇಳಿದ್ರು ನಾವು ಒಪ್ಕೊಂಡಿದ್ದೀವಿ, ಅದು ಕರೆ ಸರಿಯಾಗೂ ಇದೆ. ಅದಕ್ಕೆ ಒಂದೇ ಒಂದು ಪದ ಇಡ್ತಾನೆ, ಗೂಡು ಹಲವಿಹ ಪಕ್ಷಿ ಒಂದು. ಗೂಡು, ಹಕ್ಕಿಗಳು ಗೂಡು ಮಾಡ್ಕೊಳತ್ವೆ ಅಲ್ವಾ, ಅದರೊಳಗಡೆ ಬೇಕಾದ ಗೂಡು ಹಲವಿಹ, ಅನೇಕ ಗೂಡಿದೆ, ಅಲ್ಲಿ ಒಂದೇ ಒಂದು ಪಕ್ಷಿ ಇದೆ. ಇದು ಒಗಟಿದ್ದಾಗಿದೆ. ಇದಕ್ಕೆ ನಿಮಗೆ ಸರಿಯಾದ ಉತ್ತರ ನಾನು ಕೊಡ್ತೀನಿ ಆಮೇಲೆ. ಇಲ್ಲ ಅವನು ವಿವರವಾಗಿ ಬರೆಯಲ್ಲ, ಕಾವ್ಯನೇ ಹಾಗೆ ಸಂಕುಚಿತ ಮಾಡಿರ್ತಾರೆ, ಅದನ್ನು ನಾವು ವಿಸ್ತಾರ ಮಾಡಬೇಕು.